ಇಲ್ಲಿ ಕಡ್ಲೆ ಗಿಡ ಹೆಂಗ ಈ ಸೊಳಿಗೆ ಕಡ್ಲೆಕಾಯಿ ಸುಟ್ಕೊಂಡು ತಿಮ್ಮನ ಚೆನ್ನಾಗಿರ್ತೈತಲ್ವೇ? ಮುಕಣ ಮುಕಣ ಮಂಜ, ಸುಡ ಸುಡ ತಿಮ್ಮನ. ಲೋ ಮಂಜ, ಯಾವ್ದಲ್ಲ ಸೌಂಡು ಹಿಂಗ್ ಕೂಗ್ತೈತೆ? ಲೋ ಲೋಕಿ, ತಾಳ್ ಗಿಡ ಬಂದವೇನ್ರ ಕಂಡ್ರ ಓಡ್ರ ಗುಡ್ಲಾಳಿಕೆ. ಯವ್ವ ಯವ್ವ, ಕಪ್ಪಲ್ನರ್ ಬಂದ್ವಲ್ಲ ಲೋಕಿ ಪಾಸ, ಕಾಪಾಡ್ರ ನನ್ನ. ಈ ರಂಗಂಜ ಓತು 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 ಅಟ್ಲೇ ಓತತ್ತದ ಎತ್ತೋತಪ್ಪ. ಈ ಕಪ್ಪಲ್ನರಿ ವಾಸನೆ ಬೇರೆ ಹಿಡ್ಕೊಂಬತ್ತೇವಂತೆ. ನಾವ್ ಒಬ್ರಲ್ಲ ಇಬ್ರಲ್ಲ, ಮೂರ್ ಮೂರ್ ಜನ ಇದೀವಿ. ಅಯ್ಯೋ, ಅದ್ಯೋಸ್ ನಿಂದಿಂದ ಒಟ್ಟಸ್ಕೊಂಡೈತೋ. ನಾವ್ ಮೂವರು ಸಿಗಾಕೊಂಡ್ಬಿಟ್ರೆ ಬಿರಿಯಾನಿ ಮಾಡ್ಕೊಂಡ್ ತಿಂದ್ಬಿಡ್ತೈತಲ್ಲಪ್ಪ. ಆ ಕಾಳುಗಳಿಗೆ ಮೂಗೆಲ್ಲ ಬಲು ಚುರುಕಾಗಿರ್ತವೆಂತೆ, ವಾಸನೆ ಹಿಡ್ಕೊಂಡು ಹುಡಿಕೊಂಡೆ ಬರ್ತವೆಂತೆ. ಈ ನನ್ನ ಮಗ ಪಾಯಸ ನೋಡ್ರೆ ಗುಬ್ಬಾಸನೆ ಹೊಡೆದಿಕ್ತಾನೆ. ಎಷ್ಟ್ ದಿನ ಆತು ಸ್ನಾನ ಮಾಡಿ ನೀರನ್ನ ಉಯ್ಕೊಂಬಾಗ್ತಿರ್ಲಿಲ್ವಲ್ಲ. ಏ ಮಂಜುನ ಅಣ್ಣ, ಚುಪ್ಕೆ ಬೈಟು. ನಿಮ್ದಿಗೆ ಕಡ್ಲೆದು ಕಾಯಿಗೆ ಕೊಡ್ಸ್ಬಿಟ್ಟೈತೆ, ಕಡ್ಲೆದು ಬೀಜಾಗೆ ಕೊಡ್ಸ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಕರ್ಕಂಡಿ ಬಂದಿ. ನಮ್ದಿಗೆ ಈಗ ತಾಳದು ಬಾಯಿಗೆ ಕೊಟ್ಬಿಟ್ಟೈತೆ. ಇಲ್ಲ ಮಂಜುಂಡು ಅಣ್ಣ, ತೇರಿ ಬಾಯಿಗೆ ಮಣ್ಣಾಗ. ಲೋ, ನಂಗೂ ಭಯವಾಕೈತೆ, ಸುಮ್ಮನ್ ಕೂಕೊಳ್ರು. ಯಪ್ಪ, ನಿಮ್ ಮಾತ್ ಕೇಳಿಸ್ಕೊಂಡು ಹೊತ್ಕಿದ್ರ ಬಂದು ಸುಮ್ಕಿರಲ್ಲ. ಈ ರಂಗ್ತಾತೆ ಹತ್ತೋತು. ಈ ರಂಗ ಜಾತ್ಲ ಎದಳ್ತ ನಮ್ಮನೇಲಿ ಕೂಡ ಬಿಟ್ಟು ಬತ್ತೀನಿ ಕಂಡ್ರ ಬತ್ತೀನಿ ಕಂಡ್ರ ಅಂತ ಹೋತು. ಗೌಡ್ರ ಜೊತೆಗೆ ನೈಂಟಿ ಹೊಡ್ಕೊಂಡ್ ಕುಕೊಂಡೈತೋ ಏನೋ. ಅಯ್ಯೋ, ಯಾರಪ್ಪ ಇವಾಗ ಕಾಪಾಡರ್ ನಮ್ಮನ್ನ ಈ ತಾಳದಿಂದನ? ಅರೆ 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 ಅರೆ, ಮಾತು ಆಡ್ಬೇಡ ಮುಂಜಿದ್ದು ಅಣ್ಣ, ಲೋಕಂದು ಅಣ್ಣ. ಆಚೆ ಆಚೆ ತೇಕೋ, ತಾಳಾಗೆ ಬಂದ್ಬಿಟ್ಟಿ ಈ ಗುಡ್ಲದ ಮುಂದ್ಗಡೆಗೆ ನಿಂತ್ಬಿಟ್ಟೈತೆ. ಮೂರ್ ತಾಳವೆಲ್ರ, ಒಂದಲ್ಲ ಎರಡಲ್ಲ, ನಾವು ಮೂರ್ ಜನ ಇದೀವಿ. ನಾವು ಮೂರವೇ ಬಂದು ತಲಾಕೊಂದೊಂದು ಬಾಯ ಆಗ್ತಾವೆಲ್ರು. ಏನ್ರೋ ಮಾಡೋದು ಲೋಕಿ ಪಾದ ಪುಟ್ರಂಗ ಅಂತ ಬೇಡ ಬೇಡ ತಿಕ್ಕ ಮುಚ್ಕೊಂಡ್ ಮನೆಗ್ ಮನೆ ಕೇಳೋ ಅಂತಾನ. ನಾನು ಅಯ್ಯೋ, ನಾನು ಹುಲಿ ನಾಯಿ ಅಂತ ಬಂದು ಬಿಟ್ಟೆ, ಸಿಗಾಕೆಲ್ಲಪ್ಪ.
ಲೋಪರ್ ನನ್ನ ಮಗನೇ, ಕೋಳಿ ಹುಂಜ ಸಿಗಾಕೆ ಮಗ್ ಸಿಗಾಕೊಂಡೆ ನಮ್ಮನ್ನ ತಗೊಂಬಂದಿಕ್ರೆಲ್ಲೋ ತಾಳದ ಬಾಯಿಗೆ ಲೋಪರು. ಅಯ್ಯೋ ಸುಮ್ನಿರಲೆ ಗೊಣ್ಣೆ, ನನಗೇನಲ್ಲ ಗೊತ್ತಿತ್ತು ತಾಳ ಬರ್ತವೆ ಅಂತನ. ಅಯ್ಯೋ ಯಾತದ್ ಗೊತ್ತೇನೋ ಗೊಣ್ಣೆ, ಇನ್ನೊಂದು ನಾಳೆಗ್ ಹೋಮ್ ವರ್ಕ್ ಎಲ್ಲ ಬರ್ದಿದ್ದೆ ಕಣೋ, ಟೆಸ್ಟ್ ಚೆಕ್ ಮಾಡ್ತಾರೆ ಮೇಷ್ಟ್ರು ಅಂತಾನ. ಬರ್ದಿದ್ದೆಲ್ಲ ವೇಸ್ಟ್ ಆಗೋಕೈತಲ್ಲ ತಾಳೆನ ನಮ್ಮನ್ ತಿಂದ್ರೆ. ಹೋಮ್ ವರ್ಕ್ ಚೆಕ್ ಮಾಡ್ದಾಗೆಲ್ಲ ಮೇಷ್ಟ್ರು ಗೇರು, ಮಂಜ ಒಂದಿನನೂ ನೇರಪಾಗ ಹೋಮ್ ವರ್ಕ್ ಬರೆಯಲ್ವೆಲ್ಲೋ, ಒಂದಿನನೂ ನೇರಪಾಗ ಹೋಮ್ ವರ್ಕ್ ಬರೆಯಲ್ವೆಲ್ಲೋ ಅಂತಾನ. ಇವತ್ತು ಬಲ್ಶನ್ ಹಾಕಿ ದುಂಡು ದುಂಡಾಗ ಬರ್ದಿದ್ದೆಲ್ಲ ಹೋಮ್ ವರ್ಕ. ಯಾವ ಕೈಯಾಗ ತಕೊಂಡ ಕೊಡ್ಲು ಲೋಕಿ, ಇವತ್ತು ಡುಮ್ ಅನ್ನಿಸ್ಬಿಡ್ತವೆಲ್ಲ ತಾಳ್ಗಳು ನಮ್ಮನ್ನ. ಅಯ್ಯೋ ಬರೋದು ಬಂದ್ವಿ, ಇವತ್ ಬಿಟ್ ನಾಳೆ ಕನ ಬಂದಿದ್ರೆ ಚೆನ್ನಾಗಿರೋದೆಲ್ಲ. ನಾಳಿಗೆ ಯಾತ್ಕಲ ಕೋಳಿ ಮುಂಜೆ ನಾಳಿಗೆ ಹೋಮ್ವರ್ಕ್ ತೋರ್ಸ್ ಬರ್ಬೋದಾಯ್ತು ಅಂತಾನೆ. ಹೋಮ್ವರ್ಕ್ ಮಕ್ ಮುನ್ನಾಕ ಅದಕ್ಕಲ್ಲ ಕಣಲು, ನಾಳಿಗೆ ಪಾಶಾರಮ್ಮ ಬಾನು ಅಂಟಿ ರುಚಿ ರುಚಿಯಾದ ಬಿರಿಯಾನಿ ಮಾಡಿಕ್ಕದಕ್ಕಳು ತಿನ್ನನ ಬರ್ಬೋದಾಗಿತ್ತೆಲ್ಲ ಲೋಕಿ. ಅರೇ ಚುಪ್ಪದ ಮಂಜುನ ಅಣ್ಣ, ನಿಮ್ದು ಬಿರಿಯಾನಿ ತಿನ್ನೋದ್ರದ್ದು ಸಿರಿಗೆ ಐತೆ. ಅರೇ ಹೋಗ್ಬಿಡಿ, ಆ ಬಾಗ್ಲಿಗೆ ಕ್ಲೋಸ್ಗೆ ಮಾಡ್ಬಿಡಿ ದರ್ವಾಜ. ಆ ತಿಕ್ಕ ಮುಚ್ಕೊಂಡಿರೋ ಅದನ್ನ ನನಗೆ ಹಾಕಕ್ ಬರಲ್ಲ, ಏನೂ ಇಲ್ಲ. ಹೋಗಿ ಅಲ್ಲಿ ಬಾಕ್ಲಾಕ್ತೀನಿ ಅಂತ ಹೋಗಿ ಬಾಕ್ಲ ಮುಂದೆ ನಿಂತ್ಕ, ಬರ್ರಿ ಬರ್ರಿ ಅಂತವ್ರೆ ಅಂತ ಬಂದ್ಬಿಡ್ಲಿ ತಾಳ್ಗಳು. ಹ್ಮ್ ನನ್ ಮಕ್ಕಳ್ರ. ಅರೇ ಮಂಜುಂದು ಅಣ್ಣ, ಮಾತ್ಗೆ ಹೆತ್ತಿದ್ರೆ ನಮ್ದಿಗೆ ಸಿಂಹಗೆ ಐತೆ, ನಮ್ದಿಗೆ ಹುಲಿಗೆ ಐತೆ ಅಂತ ಬಿಲ್ಡಪ್ಗೆ ಕಟ್ಟೈತೆ ಇಲ್ಲ. ಏಕ ತಾಳಾಗೆ ಎದ್ರಕಂಡಿ ಫುಲ್ ಗಿಡ್ಡ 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 ಅಂತ ನಡುಕ್ತೈತೆ ಇಲ್ಲ ಮಂಜುಂದು ಅಣ್ಣ. ನಿಮ್ದು ಯಾವ ಸೀಬೆ ಸಿಂಹಗೆ ಐತೆ? ಅಯ್ಯೋ ಟಿ ಟಿ ಪಿ ನನ್ನ ಮಗನೇ ಸುಮ್ಮನ್ ಕೂಕಳು, ಯಾವಾಗ್ಲೂ ಹೇಳಿದ್ರೆ ಗ್ಯಾಪ್ ನುಸ್ಕೊಂಡ್ ಗ್ಯಾಪ್ ನುಸ್ಕೊಂಡ್ ಹೇಳ್ತಾವ್ನೆ. ನೀವು ನಾನು ಮನುಷ್ಯರ ಜೊತೆಗಿದ್ದಾಗ ಮಾತ್ರ ಸಿಂಹ, ಹ್ಮ್ ಪ್ರಾಣಿಗಳ ಜೊತೆಗಿದ್ದಾಗ ನಾನು ನಿಮಗೆ ಮನುಷ್ಯ ಕಂಡ್ರಲ್ಲ. ನಿಮ್ದು ಸಿಂಹಗೆ ಬಾಯಿಗೆ ಮಣ್ಣಾಕ, ನಮ್ದುಗೆ ಮರ್ಗಯಾಗೆ ಹಾಕ್ಬಿಟ್ಟೈತೆ ಇಲ್ಲ ಮಂಜುನು ಅಣ್ಣ. ಏಯ್ ಟಿ ಟಿ ಪಿ ನನ್ನ ಮಗನ ತೆಗ್ದಿಟ್ಟಿಂದ ಮೊಣಕೈಯ ಗುತ್ತಿರೆ ಮುಷ್ಣೂರಾಗ್ಬೇಕು. ಆ ಇವನ್ ಹಬ್ಬ ಮರ್ಗಯ್ಯ ಹಾಕನೆ, ನಮ್ ಜೊತೆಗೆ ಕಡಲೆ ಬೀಜ ತಿಮ್ಮಕ್ ಬರ್ತವೆ. ಹಾ ತಾಳ್ಗಳು ನಮ್ಮನ್ನು ಮರ್ಗಯ್ಯ ಮಾಡ್ತಾವ್ ಕಣೋ ಪಾಸ.
ಲೋ ಇನ್ನೊಂದ್ ಯಾವ್ದದ್ ಗೊತ್ತೇನ್ರು, ನಮ್ಮನ್ನ ತಾಳಾಲೆ ನೋಡೇದೆ. ಹ್ಮ್ ಬೆಂಕಿ ಉರಿತಾಯ್ತ್ ನೋಡು, ಅದಕ್ಕೆಲ್ಲನ ಯಾದ್ರಕೊಂಡ್ ಬಂದಿಲ್ಲ ಕಣೋ ಅವು ಒಳಕೆ. ನಮ್ ಪುಟ್ರಂಗಜ್ಜಿನೂ ರಂಗ್ ತಾತ ಹೇಳೋರು, ನೀವು ಬೆಂಕಿ ಕಂಡ್ರೆ ತಾಳ ಕರಡಿ ಯಾವನು ಹತ್ರಕ್ ಬರಲ್ಲ ಅಂತಾನ, ಅದಕ್ಕೆ ಇರ್ಬೇಕು ಕಣ್ರು. ಬೆಂಕಿ ಏನಂದ್ರೆ ಸೆಕೆ ಪಕ್ಕೆ ಹಾಕ್ರು, ಆರೋದ್ರೆ ಬಂದು ಬಾಯಲ್ಲಿ ಕೆಂಬಿಡ್ತಾವ ನಮ್ಮನ್ನ ತಾಳಗಳು. ಹುಡುಕ್ರು ಯಾವನ ಸೆಕೆ ಪಕ್ಕೆ ಸಿಕ್ಕಿರ ಹಾಕ್ರು. ಏ ಇಲ್ಲೆಲ್ಲ ಎಂತ ಜನಕ್ಕೆ ಗುಡ್ಸ್ ಗುಂಡಾಂತರ ಮಾಡಿಕ್ಯವ್ರೆ ಈ ಗುಡ್ಲೊಳಗೆ. ಇಲ್ಲಿ ಎಲ್ಲಿ ಸಿಗ್ತಾವಲ್ಲ ಸೆಕೆ, ಹ ಅಲ್ಲಿ ತುಂಡ ಇದಾವಲ್ಲ ಉರಿತಾವಲ್ಲ ಅವು ಇನ್ನನ ಪೂರ್ತಿ ಉರ್ದೋಗಿಲ್ಲ. ತಡ್ಕ ಅಷ್ಟೊತ್ತಿಗೆ ರಂಗಜ್ ಬಂದ್ರು ಬರ್ಬೋದು. ಹ್ಞೂ ನಮ್ದ್ ರಂಗ ಕೈ ಕೊಟ್ಟು ಹೋಗ್ಬಿಡ್ತಲ್ಲ ನಮ್ಮನ್ ಬಿಟ್ಟು. ಒಂದ್ ಕೆಲ್ಸ ಮಾಡೋಣ, ಆವಾಗ್ಲೇ ಪಾಶ ಹೇಳ್ದಂಗೆ ಓಡೇಗಿ ಬಾಕ್ಲಾಕಿ ಬಂದ್ಬಿಡ್ತೀನಿ, ತಡ್ಕೊಳ್ರು. ಇತ್ ಕಡೆಕ್ ನಿಂತ್ಕೊಳ್ಳೋ ಲೋಕಿ, ಅಲ್ಲಿ ಬಾಕ್ಲಾಗೆ ಕಾಮನ್ ಕುಕೊಂಬೇಡ, ನಾನ್ ನಿಧಾನಕ್ಕೆ ಹೋಗಿ ಪಟ್ಟಮ್ಮಂಗೆ ಬಾಕ್ಲಿ ಕೆಂಬತ್ತೀನಿ ಬಾಯ್ತ. ಲೋ ಲೋಕಿ ಪಾಶ, ಯಾದ್ರಕೊಂಬೇಡ್ರಿ ಕಣ, ತಲೆ ಕೆಡ್ಸ್ಕೊಂಬೇಡ್ರಿ. ಬಾಕ್ಲಿ ಇಟ್ಬಿಟ್ಟಿದೀನಿ, ಬಿಗ್ಗಿಯಾಗ ಹಾಕಿದೀನಿ ಬಾಕ್ಲ, ಒಂಚೂರೇನ್ ಅರಸಿ ಹೋಮಂಗಿಲ್ಲ. ಸೌಂಡ್ ಮಾಡ್ಬೇಡ್ರಿ, ಹ ಸುಮ್ಮ ಕುಕಮನ. ಹ ಮಾತಾಡಿರಿ ಅಮಕ್ಕಿಂದನ ಕೇಳಿ ಗಿಳಿಸ್ಕೊಂಡ್ ಬಂದವು, ಸುಮ್ಮ ಕುಕಮನ ಸರಿನ್ರಾ? ಹ್ಞೂ ಕಣ ಮಂಜ ಸರಿ. ಹೆಂಗ ನೀನ್ ಬೋಲ್ ಧೈರ್ಯ ಕಣಲ್ಲ, ಹೆಂಗನ ಹೋಗಿ ಬಾಕ್ಲಿಕ್ ಬಂದು ಒಳ್ಳೆ ಕೆಲ್ಸ ಮಾಡ್ದ ಕಣ ಮಂಜ. ಮತ್ತೆ ಯಾರು ಹೇಳು? ಸಿಂಹ ನಮ್ಮ ಇಲ್ಲಿ ತಿರ್ಗಾ ಏನ ಸಿಂಹ ತಿಮ್ಮ ಅಂತ ಅಂದ್ರೆ ಹಿಂದ್ ಉರಿತಾಯ್ತ್ ನೋಡು, ತಕೊಂಡ್ ಮುಷ್ಟಿಗೆ ಬಿಡ್ತೀನಿ. ಹಾ ಎಲ್ಲನ ಕರ್ರಗ ಸೀದ್ ಬಾಡಾಗ ಆದಂಗ ಆಗ್ಬಿಡ್ಬೇಕು ಮಕ ಎಲ್ಲನ. ನನ್ನ ಮಗನೇ ಲೋ, ನನ್ನ ಮಗನೇ ಲೋಕಿ, ನಿಧಾನಕ್ ಮಾತಾಡ್ಲ ಆತಿ ಆಸೆಟ್ಕೆ. ಅಯ್ಯ ನಿನ್ನ ಹೇಳ್ತಾನೆ ಇದೀನಿ, ನಿಧಾನಕ್ ಮಾತಾಡ್ರ ನಿಧಾನಕ್ ಮಾತಾಡ್ರ ಅಂತಾನ ಒರ್ಸ್ಕೊಂತಾನ ಹಂಗೇನ ಸುಮ್ಕಿರಲ್ಲ ಬಂದ್ಗಿಂದವು. ಆ
ಪಾಪ ಲೇ ಪಾಪ, ತೆಗಿರ ಬಾಕ್ಲು, ಬಾಕ್ಲಿಕ್ಕೆ ಹೆಂಗ್ ಕುಂತಿದ್ದೀರಲ್ಲೋ?
ಆ ಬಂತ್ ನಮ್ ರಂಗಜ್ಜಿ ಇಷ್ಟೊತ್ತಿಗೆ. ತಡೆಯಪ್ಪ, ಫಸ್ಟ್ ಹೋಗಿ ಬಾಕ್ಲು ತೆಗಿತೀನಿ. ತಾತ ಬಾಕ್ಲು ತೆಗಿತಿದೀನಿ, ತೆಗಿತಿದ್ದಲ್ಲ ಒಂದಿಷ್ಟೇ ಇಷ್ಟು ಕಿಂಡಿ ಒಳಗೆ ಜಾಲ್ದ್ ಬಂದ್ಬಿಡು, ಬಾಕ್ಲಾಕ್ತೀನಿ.
ಅಲ್ಲ ಕಣ್ರಲ್ಲ ಹುಡುಗರ, ಇದು ಯಾತ್ಕರಲ್ಲ? ಹ ಬಾಕ್ಲನ್ನು ಬಿಗ್ಗೆಗೆ ಹಾಕೊಂಡು ಕುಗಳಿದಿರಲ್ಲ ಯಾತ್ಕಿ?
ಆ ರಂಗ್ ತಾತ, ಹ್ಮ್ ಅದೇ ಇವಾಗ ನಂಗೆ ಸಿಟ್ಟು ಬಂದ್ರೆ ಆ ಬತ್ತೀನಿ ಇರ್ರಿ ಅಂತ ಹೇಳಿ ಹೋದಲ್ಲ, ಎತ್ತೋದು ಎಷ್ಟ ತಕ ಬರೋದು? ಹ ಆಚೆಗೆ ಮೂರ್ ತಾಳಿದ್ದು ಕಂತತು, ನಮಗೆ ಸಿಕ್ಕಾಪಟ್ಟೆ ಭಯ ಬಾತು. ಅದಕ್ಕೆನ ಬಾಕ್ಲಿಕೊಂಡು ಕುಕೊಂಡಿದ್ವಿ ನಾವೇನ.
ಆಗಳ ಹೌದೇ? ಇಲ್ಲಿ ತಡಿಯ ನೋಡ್ಕೊಂಬತ್ತೀನಿ.
ಏ ನೀನೆಲ್ಲ ಹೋಗ್ಬೇಡ, ಸುಮ್ಕಿರ್ತತ ನೋಡ್ಕೊಂಬರ ಹೋಗಕ್ ಹೋಗ್ಚಂತಿ. ಇಲ್ಲಿ ಒಂದ್ ನಿಮಿಷ ತಡಿರ ಬತ್ತೀನಿ ಅಂತ ಹೋಗಿ ಹಿಂದೆ ತಕ ಬಂದಿದ್ದ. ಈ ಕಾಳ ನೋಡಕ್ ಹೋಗಿ ಬೆಳಗಿಗ್ ಬಾ. ಆ, ಬಾರ್ತತವ್ ನಮ್ಗೆ ನಿದ್ ಗೊತ್ತೈತೆ, ನಮ್ ಮನೆ ಕೆಮ್ತೀವಿ. ನೀನ್ ನೀನ್ ಒಳಗೆ ಇರೋ ಆಸೆಕೆಲ್ಲೂ ಹೋಗ್ಬೇಡ.
<laughs> ನಾನು ಅದಕ್ಕೆ ಹೇಳ್ದೆ ಮಂತಾಗ ಬಿದ್ದಿರಲ್ಲ ಬೇಡಲ್ಲ ಅಂತಾನೆ. ಏ ಇಲ್ಲ ನಾನು ಬರ್ಬೇಕು ಗೌಡ್ರು ಅಂತ ಕೆಮ್ತ ಬಂದಲ್ಲ. ಹ್ಮ್ ಹ್ಮ್ ಯಾಸೆಟ್ಗೆ ಏನ್ ಹೆದರ್ಕೊಂಬೇಡ್ರಿ, ಇಲ್ಲಿ ನಮ್ಮ ನಾಯಿ ಪಾಯಿ ಎಲ್ಲ ನಮ್ಮ ಮಸ್ತಾಗವೆ. ಹ್ಮ್ ಗೌಡ್ರು ಮಸ್ತಾಗ ನಾಯಿ ಸಾಕಿದಾರೆ, ಆ ಅವೆಲ್ಲ ನೋಡ್ಕೊಂತೇವೆ. ಹ್ಮ್ ಮನಿಕೆ ಹೋಗ್ರಿ, ನಾನು ಇನ್ನೇನ್ ಎತ್ಲ ಹೋಗಲ್ಲ, ನಾನು ಉಳ್ಕೊಂತೀನಿ.
ಲೋ ಕೇಳಿಸ್ತೆ, ಮನಿಕೆ ಮನ್ಕೊಡ್ರಲ್ಲೋ, ಇಲ್ಲಾಂದ್ರೆ ಎಚ್ಚರವಾಗಿದ್ರೆ ಭಯವಾಕೈತೆ. ಹ್ಮ್ ನಮ್ಮ ರಂಗ್ ತಾತನು ಇಲ್ಲೇ ಇರ್ತೈತೆ ಅಂತೆ. ಹ್ಮ್ ಮನಿಕೆ ಮನ್ ಮನೆ ಕೇಳ್ರ.